ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ವಿಶೇಷವಾಗಿ ಈಶ್ವರ ಬಳ್ಳಿಯನ್ನು ಪರಿಚಯ ಮಾಡಿಕೊಡುವಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವಿಷ ಜಂತುಗಳ ಕಡಿತ ಇರ್ಬೋದು, ಹಾವಿನ ಕಡಿತ, ಹಾಗೆ ಹುಚ್ಚು ನಾಯಿಯ ಕಡಿತ. ನಮ್ಮ ಪೂರ್ವಜರು ಬಳಸ್ತಾ ಇದ್ದಂಥದ್ದು ಇದೇ ಈಶ್ವರಿ ಬಳ್ಳಿಯ ಬೇರನ್ನು. ವೈಜ್ಞಾನಿಕ ಹೆಸರು ಅರಿಸ್ಟೋಲೋಕಿಯಾ ಇಂಡಿಕಾ. ಬೇರೆ ಬೇರೆ ಹೆಸರುಗಳಿಂದ ಇದನ್ನು ಕರೀತಾರೆ. ಅರ್ಕಮೂಲ, ಈಶ್ವರಿ ಬೇರು, ರುದ್ರಜಟ, ಸುನಂದ, ವಿಷಾಪಹ ಹೀಗೆ ಇತ್ಯಾದಿ ಹೆಸರುಂಟು. ಕನ್ನಡದಲ್ಲಿ ಈಶ್ವರಿ ಬಳ್ಳಿ, ಇಂಗ್ಲಿಷ್ನಲ್ಲಿ ಇಂಡಿಯನ್ ಬರ್ತ್ ವರ್ತ್ ಅಂತ ಕರೀತೇವೆ. ಭಾರತ ಹಾಗೆ ಶ್ರೀಲಂಕಾದಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು, ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ನೋಡ್ಬೋದು ನಾವು. ಗುಡ್ಡಗಾಡು ಪ್ರದೇಶ ಅಂದರೆ ಕಾಡಿನಲ್ಲಿ ನಾವು ಹೆಚ್ಚಾಗಿ ಇಂತಹ ಗಿಡಗಳನ್ನು ನೋಡುವಂಥದ್ದು. ಇದು ಒಂದು ಮರ ಇರ್ಬೋದು ಅಥವಾ ಯಾವುದಾದ್ರೂ ಒಂದು ಆಧಾರವನ್ನು ಇಟ್ಟುಕೊಂಡು ಬೆಳೆಯುವಂಥದ್ದು, ಅಂದರೆ ಬಳ್ಳಿಯಾಗಿರ್ತದೆ. ಇದು ಬೀಜವನ್ನು ಕೂಡ ಕೊಡ್ತದೆ. ಈ ಬೀಜದಿಂದಲೇ ಹೊಸ ಗಿಡಗಳು ಹುಟ್ಟುವಂಥದ್ದು. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇದಕ್ಕೊಂದು ಐದಾರು ವರ್ಷ ಆಗಿದೆ. ಹೂವಿನ ಗಿಡವನ್ನು ಆಧಾರವಾಗಿ ಇಟ್ಟುಕೊಂಡು ಬೆಳೆದಿದೆ. ಇದರ ಬೇರಿರ್ಬೋದು, ಹಾಗೆ ಎಲೆಗಳು ತುಂಬ ಪರಿಮಳ. ಈ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಈ ವಿಷಜಂತುಗಳಿರ್ಬೋದು, ಹಾಗೆ ಹಾವುಗಳು ಮನೆಯ ಸುತ್ತ ಸುಳಿಯುವುದಿಲ್ಲ ಅಂತ ಹೇಳ್ತಾರೆ. ಇದನ್ನು ನಾವು ನೆಡಬೇಕು ಅಂತ ಹೇಳಿದರೆ ಅದು ಬದುಕಲಿಕ್ಕೆ ತುಂಬ ಕಷ್ಟ ಉಂಟು. ಹಾಗಾಗಿ ಅದು ಸ್ವಾಭಾವಿಕವಾಗಿಯೇ ಬೆಳೆಯುವಂಥದ್ದು. ಅಂದರೆ ಈ ಪಾರಿವಾಳಗಳಿರ್ಬೋದು ಅಥವಾ ಯಾವುದೇ ಒಂದು ಬೇರೆ ಹುಳಗಳಿರ್ಬೋದು, ಇದರ ಬೀಜವನ್ನು ಹಾಕಿದರೆ ಅದರಷ್ಟಕ್ಕೆ ಬೆಳೆಯುವಂಥದ್ದು. ಇದರ ಬೇರು ತುಂಬ ಔಷಧೀಯ ಗುಣ ಇರುವಂಥದ್ದು. ಈ ಈಶ್ವರ ಬಳ್ಳಿಯನ್ನು ನೀವು ಗುರುತು ಮಾಡಬೇಕು ಅಂತ ಹೇಳಿದರೆ ಒಂದು ಇದರ ಪರಿಮಳ, ತುಂಬ ಪರಿಮಳ ಇರ್ತದೆ. ಬೇರಿರ್ಬೋದು, ಹಾಗೆ ಎಲೆಗಳು ಎಲೆಗಳು ತುಂಬ ಪರಿಮಳ ಇರ್ತದೆ, ಹಾಗೆ ಬೇರು ಕೂಡ ತುಂಬ ಪರಿಮಳ ಇರ್ತದೆ. ಮತ್ತೊಂದು ಅದರ ಬೀಜ, ಬೀಜ ಒಣಗಿದ ಮೇಲೆ ಬುಟ್ಟಿಯ ಆಕಾರವನ್ನು ಪಡೀತದೆ. ಎಲೆಗಳು ಸಾಧಾರಣ ಆರು ಇಂಚಷ್ಟು ಉದ್ದ ಇರ್ತದೆ, ಹಾಗೆಯೇ ಎರಡು ಇಂಚಷ್ಟು ಅಗಲ ಇರ್ತದೆ. ಇದಿಷ್ಟು ಗುರುತನ್ನು ಇಟ್ಕೊಂಡು ನಾವು ಈ ಗಿಡವನ್ನು ಪತ್ತೆ ಹಚ್ಬೋದು. ಈ ಗಿಡ ಸಾಧಾರಣವಾಗಿ ಎಲ್ಲಿ ಕೂಡ ಹಾಗೆ ಬೆಳೆಯುವುದಿಲ್ಲ. ಆ ಗಿಡ ಬೆಳೀತು ಅಂತ ಹೇಳಿದರೆ ಆ ಮಣ್ಣಿಗೆ ಸತ್ವ ಉಂಟು ಅಂತ ಅರ್ಥ. ಬಿಳಿ ಬಣ್ಣದ ಬೇರನ್ನು ಹೊಂದಿರ್ತದೆ. ಬೇರು ಎಷ್ಟು ವರ್ಷ ಆಗ್ತದೆ ಅಷ್ಟು ಅದು ಔಷಧಿಯ ಗುಣವನ್ನು ಕೂಡಿಟ್ಕೊಳ್ತದೆ. ಸಾಂಪ್ರದಾಯಿಕ ಹಾಗೆ ayurveda ಚಿಕಿತ್ಸೆಗಳಲ್ಲಿ ಇದನ್ನು ಬಳಸಲಾಗ್ತದೆ, ಮುಖ್ಯವಾಗಿ ವಿಷಜಂತು ಕಡಿತಕ್ಕೆ. ಹಾವು ಕಡಿದಂತಹ ಸಮಯದಲ್ಲಿ ಇದರ ಬೇರನ್ನು ಅರ್ದು ಆ ಜಾಗಕ್ಕೆ ಹಚ್ಚುವಂಥದ್ದು. ಆಗ ಅದರ ವಿಷವನ್ನು ಇದು ಹೀರಿಕೊಂಡು ವಿಷದ ಪ್ರಮಾಣವನ್ನು ಇದು ಕಡಿಮೆ ಮಾಡ್ತದೆ. ಈ ಬೇರನ್ನು ಹುಡಿ ಮಾಡಿ ಕೂಡ ಇಟ್ಕೊಂಡಿರ್ತಾರೆ. ಇನ್ನೊಂದು ಹೇಳಿದರೆ ಇದನ್ನು ಕಷಾಯ ಕೂಡ ಮಾಡಿ ಕುಡಿತಾರಂತೆ. ಇದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ವಿಷಜಂತುಗಳ ಕಡಿತ ಆದಾಗ ಇದನ್ನು ಪೇಸ್ಟಾಗಿ ಮಾಡಿಕೊಂಡು ನಾಲಗೆ, ಕಣ್ಣಿಗೆ ಹಾಗೆ ಉಗುರಿನ ತುದಿಗೆ ಹಚ್ಚುತ್ತಾರಂತೆ. ಅಂದರೆ ಮೈಯಲ್ಲಿದ್ದ ವಿಷ ಎಲ್ಲ ಹೊರಗೆ ಬರಲಿ ಅಂತ ಹೇಳುವಂತಹ ಕಾರಣಕ್ಕೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಯಾವುದೇ ಮದ್ದನ್ನು ಬಳಸ್ತಿರ್ಲಿಲ್ಲ. ಇದೇ ಈಶ್ವರಿ ಬೇರನ್ನು ಬಳಸಿಕೊಂಡು ಹಾವಿನ ಕಡಿತ ಇರ್ಬೋದು, ಹಾಗೆ ವಿಷಜಂತುಗಳ ಕಡಿತವನ್ನು ಅವರು ನಿವಾರಣೆ ಮಾಡ್ಕೊಳ್ತಿದ್ರು. ಈ ಈಶ್ವರಿ ಬೇರಿನ ಬಗ್ಗೆ ಹೆಚ್ಚಿನ ಜನರಿಗೆ ಗೊತ್ತೇ ಇರುವುದಿಲ್ಲ. ಯಾಕಂತ ಹೇಳಿದರೆ ಮನೆಯಲ್ಲಿ ಬೆಳೆಯುವುದು ಇದು ತುಂಬ ಕಷ್ಟ.
ಗುಡ್ಡ ಇರ್ಬೋದು, ಹಾಗೆ ಬೆಟ್ಟ ಪ್ರದೇಶಗಳಲ್ಲಿ ನಮಗೆ ಇದು ಕಾಣಲಿಕ್ಕೆ ಸಿಗುದು. ಇದರ ಬಗ್ಗೆ ಗೊತ್ತಿದ್ದವರು ನಮ್ಮ ಜೊತೆ ಇದ್ದರೆ ಇದನ್ನು ಪತ್ತೆ ಹಚ್ಚಲಿಕ್ಕೆ ತುಂಬ ಸುಲಭ ಆಗ್ತದೆ. ಹಾಗೆಯೇ ಇದನ್ನು ಸೇವನೆ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ಸೈಡ್ ಎಫೆಕ್ಟ್ಸ್ ಕೂಡ ಉಂಟು. ಹಾಗಾಗಿ ಇದನ್ನು ಬಳಸುವಾಗ ವೈದ್ಯರ ಸಲಹೆ ಅಥವಾ ಹಿರಿಯರ ಸಲಹೆ ಇದ್ದರೆ ತುಂಬ ಒಳ್ಳೆಯದು. ನಾನೀಗ ತೋರಿಸ್ತಾ ಇದ್ದೇನಲ್ಲ ಈಶ್ವರಿ ಬಳ್ಳಿಯ ಬೇರು ಎಷ್ಟು ದಪ್ಪ ಉಂಟು ಅಂತ ನೋಡಿ. ಒಂದು ಐದಾರು ವರ್ಷ ಆಗಿದೆ ಈ ಗಿಡಕ್ಕೆ. ನಾವು ನೆಟ್ಟ ಗಿಡ ಅಲ್ಲ ಇದು, ಅದರಷ್ಟಕ್ಕೆ ಆದಂತಹ ಗಿಡ. ಹೂವಿನ ಗಿಡವನ್ನು ಆಧಾರವಾಗಿ ಇಟ್ಟುಕೊಂಡು ಬೆಳೀತಾ ಉಂಟು. ಕೆಮ್ಮಿಗೆ ಇರ್ಬೋದು, ಹಾಗೆ ಜ್ವರಕ್ಕೆ ಕೂಡ ಇದನ್ನು ಕಷಾಯ ಮಾಡಿ ಕುಡಿತಾರೆ ಅಂತ ಹೇಳ್ತಾರೆ. ಹಾಗೆ ಜೇಡ ಕಚ್ಚಿದ ಸಮಯದಲ್ಲಿ ಇದನ್ನು ನಾವು ಲೇಪಿಸಿ ಅದರ ನಂಜನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗಾಗಿ ಇದು ನಂಜು ನಿವಾರಕವಾಗಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇದರ ಬೇರು ಮುಟ್ಟಿದಾಗ ಇರ್ಬೋದು ಅಥವಾ ಅದರ ಎಲೆಗಳನ್ನು ಮುಟ್ಟಿದಾಗಲೇ ತುಂಬ ಪರಿಮಳ ಬರಲಿಕ್ಕೆ ಶುರುವಾಗ್ತದೆ. ಹಾಗಾಗಿ ಇದರ ಪರಿಮಳದಿಂದಲೇ ವಿಷ ಜಂತುಗಳು ನಮ್ಮ ಮನೆಯ ಹತ್ರ ಬರುವುದಿಲ್ಲ ಅಂತ ಹೇಳ್ತಾರೆ. ಈಗ ನೀವು ಬೇರನ್ನು ಕೂಡ ನೋಡ್ಬೋದು, ಅದರ ಹೇಗೆ ಬಳ್ಳಿ ಹೋಗಿದೆ ಅಂತ ಹೇಳಿ. ಈ ಬೇರಿನ ಕಷಾಯವನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ವಾಂತಿ ಇರ್ಬೋದು, ಹೊಟ್ಟೆ ನೋವು, ತಲೆ ಸುತ್ತು ಬರ್ತದೆ ಅಂತ ಹೇಳ್ತಾರೆ. ಒಣಗಿದ ಎಲೆಯನ್ನು ಅಸ್ತಮಕ್ಕೆ ಕೂಡ ಇದನ್ನು ಬಳಸ್ತಾರೆ ಅಂತ ಹೇಳ್ತಾರೆ. ಹಾಗೆ ಬೇರನ್ನು ಶ್ರೀಗಂಧದ ಜೊತೆ ಸೇರಿಸಿ ಕುಡಿದ್ರೆ ಹೊಟ್ಟೆ ನೋವು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಬೇಸಿಗೆಗಾಲದಲ್ಲಿ ಇದು ಎಲೆಗಳು ಪೂರಾ ಒಣಗಿ ಹೋಗಿರ್ತದೆ, ಹಾಗಾಗಿ ನಮಗೆ ಜಾಸ್ತಿಯಾಗಿ ಕಾಣಲಿಕ್ಕೆ ಸಿಗುವುದಿಲ್ಲ. ಹಾಗಾಗಿ ಮಳೆಗಾಲದಲ್ಲಿ ನಾವು ಈ ಗಿಡವನ್ನು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಈಶ್ವರ ಬೇರಿನ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿದ್ದರೆ ಅಥವಾ ನೀವು ಈ ಗಿಡವನ್ನು ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.